ಇನ್ನು ಈ ಹೊತ್ತಿನ ಮೂರನೇ ಪ್ರಮುಖ ಸುದ್ದಿ, ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರನ್ನ ಬಂಧಿಸುವಾಗ ನಡೆದಂಥ ಜಟಾಪಟಿಯಲ್ಲಿ ಅವರ ಬೆಂಬಲಿಗರ ಮೇಲೆ ಹನ್ನೆರಡು ಕೇಸ್ಗಳು ದಾಖಲಾಗಿದ್ದವು. ಆ ಹನ್ನೆರಡು ಕೇಸ್ಗಳನ್ನು ಇದೀಗ ವಾಪಸ್ ಪಡೆದಿದೆ ರಾಜ್ಯ ಸರ್ಕಾರ. ಇದು ಕಾಂಗ್ರೆಸ್ ಮತ್ತು ಬಿಜೆಪಿ ನಾಯಕರ ಮಧ್ಯೆ ಫೈಟ್ಗೆ ಎಡೆ ಮಾಡಿಕೊಟ್ಟಿದೆ. ಸಚಿವರು, ಶಾಸಕರು, ಬೆಂಬಲಿಗರ ಕೇಸ್ ವಾಪಸ್ಗೆ ನಿರ್ಧಾರ ಮಾಡಿದೆ ರಾಜ್ಯ ಸರ್ಕಾರ. ಬಿಜೆಪಿ ನಾಯಕರನ್ನ ಕೆರಳಿಸಿದೆ ಈ ಒಂದು ಕಾಂಗ್ರೆಸ್ ಸರ್ಕಾರದ ನಡೆ. ನಿನ್ನೆ ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಈ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಸಚಿವ ಶಿವಾನಂದ ಪಾಟೀಲ್ ಸೇರಿ ಹಲವರ ವಿರುದ್ಧ ಕೇಸ್ಗಳಾಗಿದ್ದವು. ಬಡಗಲಪುರ ನಾಗೇಂದ್ರ ವಿರುದ್ಧದ ಕೇಸ್ ಸಹ ವಜಾ ಆಗಿದೆ. ಅರವತ್ತೆರಡು ಕ್ರಿಮಿನಲ್ ಕೇಸ್ಗಳನ್ನು ವಾಪಸ್ಗೆ ಸರ್ಕಾರ ನಿರ್ಧಾರ ಮಾಡಿದೆ. ಇದು ಕೇಸ್ ವಾಪಸ್ ಫೈಟ್ಗೆ ಎಡೆ ಮಾಡಿಕೊಟ್ಟಿದೆ ಕಾಂಗ್ರೆಸ್ ಹಾಗೂ ಬಿಜೆಪಿ ನಾಯಕರ ಮಧ್ಯೆ. ಒಟ್ಟಾರೆ ಅರವತ್ತೆರಡು ಕ್ರಿಮಿನಲ್ ಕೇಸ್ಗಳನ್ನು ವಾಪಸ್ ಪಡೆಯೋದಕ್ಕೆ ನಿನ್ನೆ ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ ರಾಜ್ಯ ಸರ್ಕಾರ ತೀರ್ಮಾನ ಕೈಗೊಂಡಿರುವಂಥದ್ದು. ಅದರಲ್ಲಿ ಸಚಿವರು, ಶಾಸಕರು, ಬೆಂಬಲಿಗರ ಎಲ್ಲರ ಕೇಸ್ಗಳು ಡಿ ಕೆ she ಬಂಧನದ ವೇಳೆ ಆಗಿದ್ದಂಥದ್ದು. ಇನ್ನು D C M D K Shi ಬೆಂಬಲಿಗರ ವಿರುದ್ಧದ ಹನ್ನೆರಡು ಕೇಸ್ ವಾಪಸ್ಗೆ ತೀರ್ಮಾನ ಮಾಡಿದ್ದಾರೆ. ಡಿ ಕೆ she ಬಂಧನದ ವೇಳೆ ದಾಖಲಾಗಿದ್ದಂಥ ಎಲ್ಲ ಕೇಸ್ಗಳು ಕೂಡ ವಜಾ. ಪೊಲೀಸರ ಮೇಲೆ ಹಲ್ಲೆ ಮಾಡಿದವರ ಕೇಸ್ ವಾಪಸ್ಗೆ ಖಂಡನೆ. ಡಿ ಕೆ she ಬೆಂಬಲಿಗರ ಮೇಲಿನ ಕೇಸ್ ವಾಪಸ್ಗೆ ಬಿಜೆಪಿ ಆಕ್ರೋಶವನ್ನು ಹೊರಹಾಕ್ತಾ ಇದೆ. ಸರ್ಕಾರದ ನಿರ್ಧಾರವನ್ನ ಮುಖ್ಯಮಂತ್ರಿಗಳು ಸಮರ್ಥಿಸಿಕೊಂಡಿದ್ದಾರೆ. ಡಿ ಕೆ she ಬೆಂಬಲಿಗರ ಹನ್ನೆರಡು ಕೇಸ್ ವಾಪಸ್ ಪಡೆದಿರುವಂಥದ್ದು. ಡಿ ಕೆ she ಬಂದ್ ಬಂಧನದ ವೇಳೆ ಅವರ ಬೆಂಬಲಿಗರು ಅವರ ಬೆಂಬಲಿಗರ ಮೇಲೆ ಹನ್ನೆರಡು ಕೇಸ್ಗಳಾಗಿದ್ವು. ಅದನ್ನು ಈಗ ಎಲ್ಲ ಕೇಸ್ಗಳನ್ನು ಕೂಡ ವಜಾ ಮಾಡಲಾಗಿದೆ. ಅದು ಪೊಲೀಸರು ಬಂಧನ ಮಾಡುವಾಗ ಪೊಲೀಸರ ಮೇಲೆಯೇ ಹಲ್ಲೆಗೆ ಪ್ರಯತ್ನ ಪಟ್ಟಿದ್ರು ಡಿ ಕೆ she ಬೆಂಬಲಿಗರು. ಅಂಥ ಕೇಸ್ಗಳನ್ನು ನೀವು ಹೇಗೆ ವಾಪಸ್ ಪಡ್ಕೊಳ್ತಾ ಇದ್ದೀರಾ ಅಂತ ಬಿಜೆಪಿಗರ ಆಕ್ರೋಶಭರಿತರಾಗಿದ್ದಾರೆ. ಡಿ ಕೆ ಶಿವಕುಮಾರ್ ಬೆಂಬಲಿಗರ ಕೇಸ್ ವಾಪಸ್ ಪಡೆದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿ ಕೆ she react ಮಾಡಿದ್ದಾರೆ. ನಮ್ಮದಷ್ಟೇ ಅಲ್ಲ, ಬಿಜೆಪಿಯವರ ಕೇಸ್ ಕೂಡ ಹಿಂಪಡೆದಿದ್ದಾರೆ. ಉಪಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ ಬೆಂಗಳೂರಿನಲ್ಲಿ. ಇದೊಂದೇ ಅಲ್ಲ, ನೂರಾರು ಕೇಸ್ ವಜಾ ಮಾಡಿದ್ದೇವೆ ಅಂತ ಡಿ ಕೆ she ಹೇಳಿದ್ದಾರೆ. ನನ್ನ ಬಂಧನದ ವೇಳೆ ನಮ್ಮ ಕಾರ್ಯಕರ್ತರು ಏನೂ ಮಾಡಲಿಲ್ಲ, ಆದರೂ ಬಿಜೆಪಿಯವರ ಕಾರ್ಯಕರ್ತರ ಮೇಲೆ ಕೇಸ್ ಹಾಕ್ಸಿದ್ರು ಅಂತ ಹೇಳಿದ್ದಾರೆ.
ಕೇಸ್ ಹಾಕಿದ್ದಾರೆ. ಬೇಕಾದಷ್ಟು ಕೇಸ್ ನಾವು ಬಿಜೆಪಿ ಅವ್ರ ಮೇಲೆ ವಿಡ್ರಾ ಮಾಡಿದೀವಿ, ಕಾಂಗ್ರೆಸ್ ಅವ್ರ ಮೇಲೆ ವಿಡ್ರಾ ಮಾಡಿದೀವಿ. ಬೇಕು ಅಂತ ಆಗ ನಾನು ಇಡಿಗೆ ಹೋದಂತ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಯಾರು ಏನು ಮಾಡಿಲ್ಲ. ಕೆಲವು ಕೇಸ್ಗಳೆಲ್ಲ ದಬಾವಣೆ ಮೇಲೆ ಬಿಜೆಪಿ ಹಾಕ್ಸಿದ್ರು.
ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, ರಾಜ್ಯ ಸರ್ಕಾರ ಮತ್ತೊಂದು ನಿರ್ಧಾರವನ್ನು ಕೈಗೊಂಡಿರುವಂಥದ್ದು, ಶಾಸಕರ ಬೆಂಬಲಿಗರ ಮೇಲಿನ ಅವರ ಕೇಸ್ಗಳು, ಡಿ ಕೆ she ಬಂಧನದ ವೇಳೆ ಆದಂತಹ ಕೇಸ್ಗಳು ಎಲ್ಲವನ್ನೂ ಕೂಡ ವಜಾ ಮಾಡಿರುವಂಥದ್ದು. ಒಂದು ರೀತಿಯಲ್ಲಿ ಪ್ರತಿಪಕ್ಷದವರು ಆಕ್ರೋಶಭರಿತರಾಗಿದ್ದಾರೆ. ಸದ್ಯಕ್ಕೆ ಏನಾಗ್ತಾ ಇದೆ ಅನ್ನುವಂತಹ ಡೀಟೇಲ್ಸ್ ಕೊಡೋದಾದ್ರೆ.
ಸಂತೋಷ್, ಖಂಡಿತ ನಿನ್ನೆ ಏನು ಸಚಿವ ಸಂಪುಟ ವೇಳೆಯಲ್ಲಿ ಪ್ರಮುಖವಾಗಿ ರಾಜ್ಯ ಸರ್ಕಾರ ಒಂದು ನಿರ್ಧಾರನ ತೆಗೆದುಕೊಳ್ಳುತ್ತೆ. ಅದರಲ್ಲೂ ಕೂಡ ಏನು ಇಲ್ಲಿವರೆಗೂ ನಡೆದಿರ್ತಕ್ಕಂತ ಸುಮಾರು ಅಂದ್ರೆ ಅರವತ್ತೆರಡು ಕ್ರಿಮಿನಲ್ ಕೇಸ್ಗಳನ್ನ ಹಿಂಪಡೆಯಲು ರಾಜ್ಯ ಸರ್ಕಾರ ಪ್ರಮುಖವಾದಂತ ಒಂದು ನಿರ್ಧಾರನ ತೆಗೆದುಕೊಂಡಿದೆ. ಅದರಲ್ಲೂ ಕೂಡ D C M D K Shivakumar ಏನು ಬಂಧನರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ಬೆಂಬಲಿಗರು ಏನು ಅನೇಕ ಒಂದು ಅಹಿತಕರ ಘಟನೆಯಲ್ಲಿ ಭಾಗಿಯಾಗಿದ್ದಾರೆ. ಜೊತೆಗೆ ಕೋಮು ಗಲಭೆಯನ್ನ ಸೃಷ್ಟಿ ಮಾಡಿಸಿದರಂತೆ ಏನೋ ಕೇಸ್ಗಳನ್ನ ಹಾಕಲಾಗಿತ್ತು, ಅದನ್ನು ಕೂಡ ಹಿಂಪಡೆದಿರುವಂತದ್ದು. ಇದು ಸಹಜವಾಗಿ ಬಿಜೆಪಿ ನಾಯಕರಿಗೆ ಒಂದಷ್ಟು ಆಕ್ರೋಶಕ್ಕೆ ಕಾರಣ ಆಗಿದೆ. ರಾಜ್ಯ ಸರ್ಕಾರ ಈ ಒಂದು ನಡೆಯಿಂದ ಸಾಕಷ್ಟು ಒಂದು ಅಪರಾಧಿಗಳು ಪರಾರಿಯಾಗುವಂತ, ಅಂದ್ರೆ ಈ ಒಂದು ಸಂಖ್ಯೆಯಿಂದ ಈ ಒಂದು ಪ್ರಕರಣದಿಂದ ಪಾರಾಗುವಂತ ಒಂದು ಸಾಧ್ಯತೆಗಳಿರುತ್ತೆ. ಹೀಗಾಗಿ ಈ ಒಂದು ನಿರ್ಧಾರನ ರಾಜ್ಯ ಸರ್ಕಾರ ಮತ್ತೊಮ್ಮೆ ಪರಿಶೀಲನೆ ಮಾಡ್ಬೇಕಂತ ಒತ್ತಾಯ ಕೂಡ ಮಾಡುತ್ತಿದ್ದಾರೆ. ಒಟ್ಟಿನಲ್ಲಿ ಏನು ಈ ಒಂದು D C M D K Shivakumar ಏನು ಪ್ರಮುಖವಾಗಿ ಬಂಧನ ಆಗಿರ್ತಕ್ಕಂಥ ವೇಳೆಯಲ್ಲಿ ಅವರ ಒಂದು ಬೆಂಬಲಿಗರು ಮಾಡಿರ್ತಕ್ಕಂಥ ಕೆಲವೊಂದಷ್ಟು ಅಪರಾಧಗಳೇನಿದೆ ಅದನ್ನ ಮುಚ್ಚಿಸುವಂತ ನಿಟ್ಟಲ್ಲಿ ಡಿ ಕೆ ಶಿವಕುಮಾರ್ ಅವರೇ ಸ್ವತಃ ಸರ್ಕಾರದ ಮೇಲೆ ಒತ್ತಡ ಹಾಕಿ ಈ ಒಂದು ನಿರ್ಧಾರನ ತೆಗೆದುಕೊಳ್ಳುವಲ್ಲಿ ಪ್ರಮುಖವಾದಂತ ಒಂದು ಪಾತ್ರವನ್ನ ವಹಿಸಿದ್ದಾರೆ ಅಂತ ಹೇಳಲಾಗ್ತಿದೆ.
Okay,
ಒಟ್ಟಿನಲ್ಲಿ ಈ ಒಂದು ನಿರ್ಧಾರ ಸಹಜವಾಗಿ ವಿರೋಧ ಪಕ್ಷಗಳ ಒಂದು ಆಕ್ರೋಶಕ್ಕೆ ಕಾರಣ ಆಗ್ತಿದೆ. ಇದು ಮುಂದಿನ ದಿನಗಳಲ್ಲಿ ಎಷ್ಟರ ಮಟ್ಟಿಗೆ ಒಂದಷ್ಟು ಒಂದು ಪ್ರತಿಕ್ರಿಯೆನ ಜೊತೆಗೆ ಎಷ್ಟು ಮಟ್ಟಿಗೆ ಇದು ಸಫಲ ಆಗುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗುತ್ತೆ Santosh.
yes, thank you Abhishek ತಮ್ಮೆಲ್ಲ ಡೀಟೇಲ್ಸ್ಗಾಗಿ.